ಲೇ ಏನಿಲ್ಲ, ಭಾಳ ದಿನ ಆತ್ ನಾವ್ ಎಲ್ಲಾರು ಒಮ್ಮೆ ಆಕಿಗೆ ಲವ್ ಮಾಡಾಕತ್ತೇವಿ. ಆಕಿ ಇವತ್ತ ನಮ್ಗ ಆ ಜಾಗಕ್ಕೆ ಕರ್ಸ್ಯಾಳ, ನಾವ್ ಹೊಂಟೇವಿ. ಏನಿಲ್ಲ, ಆಕಿ ಒಬ್ಬ ಒಬ್ಬಂಗ ಮಾತ್ರ ಒಪ್ಕೋತಾಳ, ಉಳದವ್ರು ನಾಲ್ಕ ಮಂದಿ ಮುಚ್ಚುಗೊಂದ್ ಅಕ್ಕ ಅನ್ಬೇಕ್.
ಲೇ ಮಗನ, ಈ ಊರಾಗ ಆಕಿ ಯಾರಿಗಾರ ಬೀಳಿ ಮಗನ, ಆಕಿ ನಿನಗ್ ಬಿದ್ಲಂದ್ರ ನಾ ಕಾಳ್ ಹಾಕವಣ, ನಿಂದ ಕೆಡ್ಸವಣ.
ಹೌದೌದು, ನಾವು ಕಾಲ್ ಹಾಕೋರ.
ಮೊದಲೇ ನಮ್ ನಸೀಬ್ ಯಾಕ ಗಾಂಡು ಐತಿ, ನೋಡಾಕ್ ವಾತಾವರಣನ ಚೇಂಜ್ ಕಾಣತೈತಿ. ಲೇ ಡುಮ್ಮ, ನನಗರ ಬೀಳ್ಲಿ ನಿನಗ ನಿನಗರ ಬೀಳ್ಲಿ, ಇಬ್ರು ಕೂಡಿ ಫಿಫ್ಟಿ ಫಿಫ್ಟಿ ಮಾಡ್ಕೊಳ್ಳೋನು. ಹಗಲಿ ನಾನು, ರಾತ್ರಿ ನೀನು.
ಹಂಚ್ಕೊಂತನಕೇನ್ ಗೋಬಿ ಮಂಚೂರಿ ಮಾಡಿ ಮಗ ನೀ.
ನ್ಯಾಯ ಅಂದ್ರ ನ್ಯಾಯ, ನಮ್ಮೂರ್ ನ್ಯಾಯ. ಬಿದ್ದವನಿಗೆ ಮದುವೆ ಆಗ್ಲಿ, ಬೀಳದಾರವ್ರಿಗೆ ಮುಕ್ಕಳು ಮುಚ್ಕೊಂಡ್ ಹಾಕನ್ರಿ ಹಾಪ್ ಸುಳಿ ಮಕ್ಳ.
ಏ ಬರ್ಲೇ ಎಲ್ಲಾರು ಇಲ್ಲಿ, ನಾವೊಂದ ಮಾತ್ ಹೇಳ್ತೀನಿ, ನಮ್ಮ ದೋಸ್ತಿ ಮೇಲೆ ಪ್ರಮಾಣ ಮಾಡ್ರಿ. ನಮ್ಮ ಐದ್ ಮಂದಿ ಒಳಗ ಆ ಹುಡುಗಿ ಯಾರಿಗ್ ಬಿದ್ರು ನಮ್ಮ ದೋಸ್ತಿ ದೂರ ಆಗಲ್ಲಂತ
ನಮ್ಮ ಐದ್ ಮಂದಿ ಒಳಗ ಆ ಹುಡುಗಿ ಯಾರಿಗ್ ಬಿದ್ರು ನಮ್ ದೋಸ್ತಿ ದೂರ ಆಗಲ್ಲಂತ
ಪ್ರಮಾಣ ಮಾಡ್ರಿ.
ಪ್ರಮಾಣ ಮಾಡುತ್ತೇವೆ.
ಪ್ರಮಾಣ
ಜೈ ಹಿಂದ್.
ನೋಡ್ರಿ ಮುಂದ್.
ಯಾಕ ಇವತ್ ಯಾವ ಸುಳೆ ಮಗನು ನಿನ್ ಲೈನ್ ನೋಡ್ಯಾಕ್ ಬಂದಿಲ್ಲಲ್ಲ? ಬರ್ರಿ ಬೋಸುಡಿ ಮಕ್ಕಳ್ರಿ, ನಮ್ಮ ಮಕ್ಕಳಿಗೆ ಐದ್ ಮಂದಿ ಮಾಡಿರಿ.
ಲೇ ಶಂಕರ್ಯ, ಅವ್ರೇನ್ ಮಾಡ್ಯಾರ ನನಗ? ನಾನೇ ಅವ್ರಿಗೆ ಬರೋಬ್ಬರ್ ಮಾಡ್ ಕಳ್ಸೀನಿ.
ನೀ ಅವ್ರಿಗೆ ಬರೋಬ್ಬರಿ ಮಾಡಿದ್ರ ನಿನಗ್ಯಾಕ್ ಬೆನ್ನ ಹತ್ತಿದ್ರು? ನಿಂದು ಕೆಂಪಂದು ನೋಡ್ಯಾರ, ಅದಕ್ಕೆ ಬೆನ್ನ ಹತ್ಯಾರ.
ನಂದೇ ನೋಡ್ಯಾರಲ್ಲ ಅಂತದ.
ನಿಂದು ಕೆಂಪಂದು ಚೂಡಿ ಅವ್ರಿಗೆ ಮಾಡೈತ್ ಮೋಡಿ.
ಲೇ, ಅವ್ರು ದಿನಾ ನೋಡ್ತಿರ್ಬೇಕು ನನ್ ಮಾರಿ. ಅವ್ರ ದಿನಾ ಹೊಡ್ದೊಡ್ ಸಾಕಾಗೈತಿ ಕಾಲ್ ಮಾರಿ. ಸ್ವಲ್ಪ ಫ್ಲಾಶ್ ಬ್ಯಾಕ್ ನೋಡ್ಲಾ ಚೋಟ್ ಮಾರಿ.
ರೀ, ನೀವು ಚಪ್ಪಲಿಲೆ ಹೊಡ್ರಿ, ಬೂಟ್ಲೆ ಹೊಡ್ರಿ, ಕಾಲ್ಮರ್ಲೆ ಹೊಡ್ರಿ, ಅಷ್ಟ ಯಾಕ ಕಾಲ್ಮರಿ ಕಣ್ಣಿ ತಗೊಂಡ್ ಹೊಡ್ರಿ, ಒಟ್ಟಾರೆ ನೀವು ನನಗ ಬೇಕ್ರಿ ಬೇಕ್ರಿ ಬೇಕ್ರಿ. ಮ್ವಾ.
ಯಾಕ ಹೋದ ಜನ್ಮದಾಗ ಗಣೇಶನ್ ಮಗ ಆಗಿದ್ದೆ ಸುಳೆ ಮಗ. ಎರಡನೇದೊಂದು ಸ್ಟೋರಿ ಹೇಳೇ ಬಿಡು.
ತಗೊಂಡು ಬಿಡು ನೋಡಲೆ.
ನೀ ಒಗ್ದಿರೋ ಚಪ್ಪಲ್ ನಾ ಬ್ಯಾಟ್ ತಂದ್ ಹೊಡೆದ್ರ ಕೋಳಿ ಹತ್ತಿದೆ, ನಾ ಲಾಂಗ್ ತೊಂದ್ ಹೊಡೆದ್ರ ಶಿವರಾಜ್ ಕುಮಾರ್ ಹತ್ತಿದೆ, ಬಡಗಿ ತೊಂದ್ ಹೊಡೆದ್ರ ದರ್ಶನ್ ಹತ್ತಿದೆ. ನಾ ತಿಂಡಿಲೆ ಕುಂಡಿಲೆ ಹೊಡೆದನಂದ್ರ ನಾ ನಿನಗಿಲ್ಲಿಟ್ಟಿನ ದೀಪ.
ಯಾಕ ಮುಂದಿನ ಒಂದ್ ಹೇಳಬಿಡು, ಇದು ಬಾಳ ಹೋಗಾಡಿದಂಗೈತಿ.
ಚಿನ್ನ, ನೀ ಎಷ್ಟು ಚಪ್ಪಲ್ ಒಗಿತಿ ಒಗಿ, ನಾ ಬೇಜಾರಿಲ್ಲ. ಈ ಚಪ್ಪಲ್ ತಗೊಂಡು ಮನ್ಯಾಗ ಇಟ್ಟು ಪೂಜೆ ಮಾಡ್ತೀನಿ. ಹ್ಮ್.
ಯಾಕ ಈ ಭೂಮಿ ಮೇಲೆ ಚಪ್ಪಲ್ ಪೂಜೆ ಮಾಡೋರು ಹುಟ್ಟ್ಯಾರ? ಮಕ್ಕಳೆಲ್ಲ ಅವ್ರು ಬೋಳಿ ಮಕ್ಕಳು. ಮುಂದಿನ ಒಂದು ಬಗಳು
ನೋಡಲ್ಲಿ.
ನಾ ಮೊದ್ಲ ಕರಾಟಿ ಕಲ್ತೀನಿ, ಅದಕ್ಕ ನೀನ್ ಇಲ್ಲಿಟ್ಟಿನಿ. ಲವ್ you ಚಿನ್ನ.
ಅಬಾಬಾಬಾಬಾ. ಈ ನಾಲ್ಕು ಮಂದಿನ ಕೇಳು, ನನ್ನ ತಲೆನೇ ಕೆಟ್ಟ ಹೋಯ್ತಕ್ಕ. ಐದನೇದೊಂದ್ ಹೇಳು, ಅವ ಯಾರು ಲೋಡಕ್ಕೆ ಬಾಳ್ದು.
ಶಂಕ್ರ, ಇದು ಮಾತ್ರ ಒಟ್ಟ ಕೇಳಕ್ ಹೋಗ್ಬೇಡ, ನಿನ್ ಕೈ ಮುಗಿತೀನಿ.
ಏ ನಾಲ್ಕು ಪಿಕ್ಚರ್ ನೋಡಿ ತಲೆ ಕೆಟ್ಟೈತಿ, ಜಲ್ದಿ ತೋರ್ಸು.
ಶಂಕ್ರ್ಯ, ಐದನೇದೊಂದ್ ಹೇಳಕ ನಂಗ್ ನಾಚಿಕೆ ಬರ್ತದ.
ಏ ಹೇಳ್ತಿಲ್ಲ ನಿನ್ನ ಅವನು ನಿನ್ನ ಕಲಿತಿ ನೋಡು.
ಅಲ್ಲಿ ನೋಡು.
ಏ ಯಾಕ ಈ ಸುಳೆ ಮಗ ವಾಲಿಬಾಲ್ ಆಡ್ಯಾನು ಫುಟ್ಬಾಲ್ ಆಡ್ಯಾನು?
ಶಂಕ್ರ್ಯ, ಮುಂದಿನ ನೋಡ ತ್ರೋಬಾಲ.
ಈ ಕಾಲಿಲಿ ಒದ್ದೆ ಚಪ್ಪಲ್ ಕಾಶ್ಮೀರ್ ಕೋತ್, ಈ ಕಾಲಿಲಿ ಒದ್ದೆ ಚಪ್ಪಲ್ ಕನ್ಯಾಕುಮಾರಿಗೆ ಹೋಯ್ತು. ಈ ಚಪ್ಪಲ್ದಾಗ ಕಾಣತೈತಿ ನಿನ್ನ ಕೋಪ, ಈ ಚಪ್ಪಲ್ದಾಗ ಕಾಣತೈತಿ ದೀಪ ನಿನ್ನ ರೂಪ. ಎಷ್ಟೈತಿ ನೋಡೇ ಬಿಡ್ತೀನಿ ಬಾ ನಿನ್ನ ಮಾಪ.
ಅಬಾಬಾಬಾಬಾಬಾ. ಯಾಕ ಇವ ಮ್ಯಾಗ ಮ್ಯಾಗನು ಮಾಡ್ಯಾನ ಒಳಗ್ನು ಮಾಡ್ಯಾನ ನೋಡಮ್ ತಡಿ.
ನಾ ಅಂತದು ಏನು ಮಾಡಿಲ್ಲ, ಮಾಡಕ್ಕೂ ಬಿಡಂಗಿಲ್ಲ.
ಎಟ್ಟು ನುಣಿತಾಳ ಅವ್ವ ನೋಡಲ್ ಬಂದೇ ಬಿಟ್ರು. ಅಕ್ಕ ಈ ಸುಳೆ ಮಕ್ಕಳು ಬಂದೇ ಬಿಟ್ರು, ಬರ್ರಿ ಮಕ್ಕಳ್ರ ನಿಮ್ಮ ಬರ್ರೋಲೆ.
ಯಾರ್ಲೇವ ಇವನ್ ಮಕ ನೋಡಿದ್ರ ಕಪ್ಪಿ ಚರ್ಮ ಆಗೈತಿ, ಲಕ್ಷ್ಮಣನ ಗೆರಿ ಹೇಳಾಕತ್ತಾನಲ್ಲ.
ಹ್ಮ್ ಲೇ ದೋಸ್ತ, ಈ ಮಗನ ಚೇರಾಪಟ್ಟಿ ನೋಡಿದ್ರ ನನ್ನ ಹಳೆನ ಇರ್ಬಹುದು. ಲೇ ಗೆರಿ ಯಾಕ ಹಾಕಕತ್ತಿ ಲೇ ಲೌಡೇಕೆ ಲಾಟನ್?
ನನಗ್ ಲೌಡಕ್ಕೆ ಲಾಟನಂತೆ ಆ ಮಗನ. ನಮ್ಮ ಅಕ್ಕನ ತುಟ್ಟಿ ಕಡ್ದು ನೀ ಗಂಡಸ್ಥಾನ ತೋರ್ಸಿರ್ಬೋದು. ಹಾ ನಾ ನಿನ್ನ ತುಟ್ಟಿ ಕಡ್ದು ಗಂಡಸ್ಥಾನ ತೋರ್ಸಿ ನೋಡು.
ಚೋಟ್ಯಾ ಚೋಟ್ಯಾ ಚೋಟ್ಯಾ, ಚೆಕ್ ಮಾಡಬೇಡ ನನ್ನ ಬಿ ಪಿ.
ಏ ಮಗನ, ಈ ಗೆರೆ ದಾಟಿ ಬಂದಿ ಕಟ್ ಮಾಡ್ತೀನಿ ನಿನ್ನ ಪೀಪಿ.
ಲೇ ಮಗನ, ಅವಂದು ಕಟ್ಟ ಮಾಡಿದ್ರ ಪಿಪಿ, ನಮ್ದೈತಲ್ಲ ಪಿಪಿ.
ನಮ್ದು ಐತಿ, ನಮ್ದು ಐತಿ, ನಮ್ದು ಐತಿ.
ಸ್ಟಾಪ್. ಬಂದ್ ವಿಷಯ ಹೇಳ್ರಿ, ಇಲ್ಲ ಹೋಗ್ತೀನಿ ನೋಡ.
ಹೇ, ಸ್ಟಾಪ್ ಇಲ್ಲ, ಫಾಸ್ಟ್ ಇಲ್ಲ. ಇವತ್ತ ಇಷ್ಟು ಮಂದಿ ಒಳಗೆ ಯಾರಿಗೆ ಮದ್ವಿ ಮಾಡ್ಕೋತಿ ಹೇಳ. ನಾಲ್ಕು ಮಂದಿ ನಿನ್ನ ಕಾಲು ಮುಕ್ಕೊಂದ್ ರಾಖಿ ಕಟ್ಕೊಂಡ್ ಹೋಗ್ಬಿಡ್ತೇವಿ.
ಅಲ್ಲೇನ್ ಕೇಳ್ತೀರ ಮಕ್ಕಳ್ರೆ? ನಿರ್ಧಾರ ಮಾಡವ್ ನಾನು. ಯಾಕ ಇದ್ರ ಯಾರ ಇಷ್ಟ ಆಗ್ಯಾರ ಹೇಳಿ ನಿನಗ?
ಯಾರಿಗಂತ ಹೇಳಿ ಶಂಕ್ರ್ಯ, ಎಲ್ಲಾ ತಿಂಡಿ ಗಿರೇಕ್ನೆ ಅದಾವ.
ರೊಕ್ಕೇನು ನಿಮ್ಮಪ್ಪ ಕೊಡತನ ಏನು?
ಊರಾಗ ಉದ್ರೇಶರೈ ಕುಡಿಯರು ನೀವು.
ಕುಡುದಿದ್ದು ದುಡದ ಸಾಲ ಮುಟ್ಟುಸವ್ರು ನಾವು.
ನೀವು ಫುಲ್ಲ ಕುಡುಕರು, ಊರಾಗ ಮಿಕ್ಕಿದ ಹುಡುಗರು.
ನಿಮ್ಮನ್ನ ಪ್ರೀತಿ ಮಾಡುವರು ನಾವು ಪಂಚ ಪಾಂಡವರು, ನಿಮಗ ಬೇಕ್ಯಾರು?
ಶಂಕರ, ಇವ್ರಂತರ ನನ್ ಬಿಡಂಗ್ ಕಾಣಲ್ಲ.
ಆ ಹ್ಮ್
ನೀನೇ ಯಾರಿಗಾರ ಸೆಲೆಕ್ಟ್ ಮಾಡ್ಲಾ.
ಶಂಕರ,
ಶಂಕರ, ನನ್ನ ಹೆಸರು ಹೇಳಿ.
ಶಂಕರ,
ಶಂಕರ, ಈಗ ನಾ ಲೇ.
ನನ್ ಕಾಲ್ ಯಾಕೆ ಮುಗಿತೀರ ಹೊಡ್ಸಿ ಮಕ್ಕಳ್ರೆ? ನಿಮಗೊಂದ್ ಚಾಲೆಂಜ್ ಕೊಡ್ತೀನಿ. ನನ್ನ ನಾ ಮೂರ್ ಎಷ್ಟು ಹೊಡ್ತೀನಿ ನಿಮಗ, ಯಾರು ತಡ್ಕೋತಿಲ್ಲ ನಮ್ಮ ಅಕ್ಕ ನಿಮಗೆ ಫಿಕ್ಸ್ ನೋಡು. ಏನಂತೀರಿ?
ಮೂರ್ ಏಟ ಲೋ ಮಗನ, ನೂರ್ ಏಟ ಹೊಡಿ. ನಿಮ್ಮ ಅಕ್ಕ ನನಗ ಬೇಕ.
ಮಕ್ಕಳ್ರಿ ಜಲ್ದಿ ರೆಡಿ ಆಗ್ರಿ ತತ್ತಿ ತಿನ್ನಾಕ. ಚಾಲೆಂಜ್ ಕಟ್ಟಿರಿ, ಏನ್ ಹೇಳ್ತೀನಿ? ಯಾಕ ನೀ ತತ್ತಿ ತಂಬ ಹೋಗು.
ತತಿ ಅದಕ್ಲ ಶಂಕರ?
ಬಾ ಇಲ್ಲಿ ನಿನಗೆ ಹೇಳ್ತೀನಿ.
ಏನು?
ತತ್ತಿ ಒಳಗ ಚೂಜಿ ಮಾಡಿ ಒಂದೊಂದ್ ತತ್ತಿ ತಿನ್ರ ಹೆಟ್ಕೋ ತಗೊಂಡ್ ಹೋಗಾರ. ಹೋ ತಂಬ ಹೋಗ್ ನೀ ಜಲ್ದಿ.
ಆಯ್ತಾಯ್ತು, ತಗೊಂಬರ್ತೀನಿ ಲೇಲಿದ್ರ.
ಹಾ ಮಕ್ಕಳ್ರೆ ಸಾಲ ಹಂಗ್ ನಿಂದ್ರಿ.
ಏನಾಗತ್ತ ಅಲ್ಲಿ ಫಸ್ಟ್ ನಾನೇ ಇಂದ್ರವ.
ನಿಂದ್ರ.
ಸೆಕೆಂಡ್ ನಾನು ನಿಂತಿದ್ದೆ.
ನಾ ಮೂರಿಂದ
ನಾ ಮೂರ್.
ಯಾಕ ತತ್ತಿ ಕೊಡಿ ಇಲ್ಲೊಂದು.
ಆಯ್ತು ತಗೋ ಹಿಡಿ.
ತಿನ್ನಲೇ ನೀವು ಒಂದ್ ತತ್ತಿ.
ಹಾ ಬಾ ಮಗನ ಗುದ್ದುಗ.
ನನ್ನ ಏಟಿಗೆ ತಡ್ಕೊಳ್ಳಿ ಮಗನ, ನಮ್ಮ ಅಕ್ಕನ ಏಟಿಗೆ ತಡ್ಕೋತೆ, ನಮ್ಮ ಅಕ್ಕ ಬೇಕಾ ಹೋಗ್ನಿ. ಬಾ ಇಲ್ಲಿ, ನೆಕ್ಸ್ಟ್ ಒಂದ್ ತತ್ತಿ ಕೊಡಾಕ ಮುಂದ್ ಬಾಲೆ ತಿನ್ನಿದು ತತ್ತಿ.
ಗಿಡ್ಡ ತಿಂಡಿದ್ರ ಗುಡ್ಡ.
ಬಾಲೆ ಮುಂದ.
ಯಪ್ಪೋ ಓ ಯಪ್ಪೋ, ಏನ್ ತಿಂದಿಲ್ಲ ಆಪ್ ಸುಳಿ ಮಗನ. ಚೀ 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 ಚೀ.
ಯಾಕ ಆ ಮಗಂದು ಬಾಯ್ ಸರ್ಲೈತಿ, ಈ ಮಗಂದು ಮುಗುಳ ಸರ್ಲೈತಿ, ಬೇಕಾ ಇವ?
ಬ್ಯಾಡಪ್ಪ ನನಗ.
ಏ ನಡಿಯಲೆ, ಏ ಬಾ. ಯಾಕ ತತ್ತಿ ಕೊಡು ಇನ್ನೊಂದು.
ತಗೋ.
ಹಾ ಬಾ
ಕೊಡು.
ತಿನ್ನಿದು.
ಬಾ ಮಗನ, ಕೂತ್ ಬಾ.
ಗೊತ್ತಿಲ್ಲ.
ಯಪ್ಪೋ
ಚಿ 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 ಚಿ.
ಎಲೆ
ಶಂಕರ್ಯ, ಇಪ್ಪತ್ತೈದು ವರ್ಷ ಆತ್ಲೆ ಒಮ್ಮೆ ಜಿಗ್ಸಿದ್ದಿಲ್ಲ, ಈಗ ನೀ ಜಿಗ್ಸಿದೆ ಅಲ್ಲಿ ಹಾಪ್ ಸುಳಿ ಮಗನ.
ಏ ಆ ಪಡಿಸಿ ಮಗನ ಹುಚ್ಚಿ ಕಳಿಸಿದಾರ ಒಲೆ ಅಂತ ಬಡಿಗಾಡ್ ಸುಳ್ಳೆ ಮಕ್ಳು ಒಲೆ.
ಮಗನ ಯಾಡು ಮಿಕ್ಸ್ ಐತಿಲ್ಲಿ, ಇರ್ಲಿ ತಗೋ.
ಅವ ಈಗೇ ಟಾಕ್ ಖಾಲಿ ಮಾಡ್ಕೊಂಡ್ ನಾನ ಇವನಿ ತಗೊಂಡ್ ನಾ ಏನ್ ಮಾಡ್ಲಿ? ಇವನು ಕ್ಯಾನ್ಸಲ್
ಏ ನಡಿಯಲೆ, ಏ ಡುಮ್ಮ ಬಾರ್ಲೆ. ಯಾಕ ಇನ್ನೊಂದ್ ತತ್ತಿ ಕೊಡು.
ತಗೋ.
ಏ ಕೊಡ್ಲೆ
ತೋ
ಕೊಡ್ಲೆ.
ಅಲ್ಲ ಇವನವನ ಹೊಟ್ಟೆ ಐತೆ, ಕೆಬ್ಬನ ಐತಿ ಒಂದು ಹೊಟ್ಟೆ.
ಅಲಾ ಇವ್ನವ್ನ ಅವ್ರೆಲ್ಲ ಒಂದೊಂದ ಏಟಕ್ ಹೋದ್ರ ಈ ಮಗ ಯಾಡ್ ಏಟಿಗೂ ಜಪ್ ಹಣ್ಯಾಕತ್ತಿಲ್ಲ ಅಂದ್ರ ಎಲ್ಲಿ ಈಕಿನ ಇವನ ಕರ್ಕೊಂಡ್ ಹೊಕ್ಕಾನೇನಪ್ಪ?
ಲೇ ಮಗನ, ನೀ ಎಷ್ಟು ಹೊಡಿತಿ ಹೊಡಿ, ನಿಮ್ಮ ಅಕ್ಕ ನಂಗ ಫಿಕ್ಸ್ ಹೊಡಿತೀನಿ ನಾ ಸಿಕ್ಸ್.
ಯಾಕ ಸರಿ ಗೊತ್ತಿನ ತಡಿ ಮಗ ನಾನು.
ಬಾಯಾಗ ಹೇತೆಲ್ಲೋ ಕಾಡಂದಿ ಸುಳೆ ಮಗನ.
ಏ ಕಾಣಲ್ ಸುಳ್ಳೆ ಮಗನ ಏ ನೋಡ
ಛೆ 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 ಲೇ ಶಂಕರ್ಯ, ಮೊದಲ ಡುಮ್ಮು ಕುಡ್ದಿದ್ದ ಮುಂಜಾನೆ ಹಾಲ, ನೀ ಗುದ್ದೋ ಏಟಿಗೆ ಹಣಿಮ್ಯಾನ ಮೋತಿ ಮ್ಯಾಗ ಜಿಗದೈತಲ್ಲ ಲೇ ಹೇಲ. ಚೀ ಚೀ ಚೀ.
ಏ ಮಸ್ತ್ ಐತಂತ ಹೇಳಿ ಬೆನ್ನ ಹತ್ತಿದ್ದೆ ಈ ಮಾಲ. ಈಕಿನ ಹಿಂದ ಬಿದ್ದ ಇಪ್ಪತ್ತು ಜೋಡ್ ಹರ್ಕೊಂಡಿನಿ ಚಪ್ಪಲ, ಮಂದಿ ಕೈ ಕಾಲ್ ಬಿದ್ದು ತಿಂತಿದ್ದೆ ಇಮ್ಮಲ್ಲ. ಈ ಸುಳಿ ಮಗ ನನಗ ಬಾಯಾಗ ಇಟಾಲಿ ಇನ್ನು ಗಟಾರ್ದಂದ ಹೇಳ. ಇದು ಎಲ್ಲಾ ಆಗಿದ್ದ ನಿನ್ನಿಂದ. ಯಪ್ಪ, ಯಾಕಡೆ ಹೋಗ್ಲಿ? ನಿಂದೇನು ಬಂಗಾರದೈತೇನು, ಬೆಳ್ಳಿದೈತೇನು, ಹ್ಮ್ ತಾಮ್ರದೈತಿ?
ಕೆಬ್ಬಂದೈತ್ ಮಗನ, ನಿನ್ಗ್ಯಾಕ್ ಬೇಕು? ಸುಮ್ನಿಂದ್ರು, ನಿನ್ ಬಾಳೆ ಐತಿ ಈಗ.
ಇಷ್ಟೆಲ್ಲ ಆದ್ರೂ ಮತ್ತ ನಾ ಪಾಳ್ಯಕ್ ನಿಂದ್ರಲಿ ಆ ಮಗನ. ನಿನ್ನ ಹೊಡ್ತಕ್ಕ ಮಗನ ಒಬ್ಬವ ವಾಂತಿ ಮಾಡ್ಯಾನ, ಒಬ್ಬವ ಹೂಸ್ ಬಿಟ್ಟಾನ. ಆ ಮಗ ನಿನ್ನ ಬಾಯಾಗ ಹುಚ್ಚು ಇದಾನ, ಈ ಮಗ ನನ್ನ ಬಾಯಾಗ ಹೇತಾನ. ಈ ಈಗ ನಾ ಯಾರಿಗೂ ಕೇಳಲ್ಲ, ಸರಳ ತಗೊಂಬ ತಾಳಿ, ನಿನಗ ತಾಳಿ ಕಟ್ಟಿ ಕರ್ಕೊಂಡ್ ಹೋಗ್ತೀನಿ ನಾ ಮನಿಗೆ.
ಲೇ ಮಗನ, ಎಲ್ಲಾರು ಆ ಕಡೆ ಕೇಳ್ದೇವಂದ್ರ ಫೈಟ್ ಮಾಡ್ಬೇಕು, ಸುಮ್ಮ ಮುಕ್ಕುಳಿ ಮುಚ್ಕೊಂಡ್ ತತ್ತಿ ತಿನ್ನ.
ಹೌದ್ ಹೌದಲೇ, ನೀ ತತ್ತಿ ತಿನ್ಲಿಕ್ಕಂದ್ರ ಸೀದಾ ತತ್ತಿ ತಿನ್ಲೇಬೇಕು, ಇಲ್ಲಿಗ ಮ್ಯಾಚ್ ಕ್ಯಾನ್ಸರ್.
ಇಷ್ಟೆಲ್ಲ ಆದ್ರೂ ಈಗ ಮತ್ತ ನಾ ತತ್ತಿ ತಿಂದ ಆ ಕಡೆ ಕಿಳಿಲ ಮಗನ. ನಿನ್ನ ಮ್ಯಾಚಿಗೆ ನಂದು ಹಳೆ ಕಡ ನಿಮ್ಮ ಮ್ಯಾಚಿನಾಗ ನನ್ಗೆ ಡಿಲೀಟ್ ಮಾಡ್ರಿ ನೀವು.
ಏ ಅಕ್ಕ, ಈ ಮಗನ ಮ್ಯಾಚ್ ನಾನು ಅಂತೂ ಡಿಲ್ಟ್ ಮಾಡ್ಸೀನಿ. ಏ ನೀ ಹೋಗ್ಲಿ, ನಿನ್ ಮನಸ್ನಾಗ ಡಿಲ್ಟ್ ಮಾಡು. ಈ ನಾಲ್ಕು ಮಂದಿ ಯಾರ್ ಬೇಕು ಹೇಳ ಪಟ್ಟ ನಂಗ.
ಏ ಬುಲ್ಬುಲ್ಲ, ನಾ ತಿನ್ನುದ ಒಂದ್ ವಿಮಲ, ನೀ ನನಗ್ ಹ್ಞೂ ಅಂದೆ ಅಂದ್ರ ನಾ ಅದನ್ನು ಬಿಡ್ತೀನಿ ತಿನ್ನುದು.
ಏ ಬುಲ್ಬುಲ್ಲ, ನಾ ದಿನಕ್ಕೊಂದ್ ಸಿಗರೇಟ್ ಸೇರ್ತೀನಿ ಸ್ಮಾಲ, ನೀವು ಅಂದ್ರ ಅದನ್ನು ಬಿಡ್ತೀನಿ ನಾನು.
ನಾ ಕುಡಿತೀನಿ ದಿನಕ್ಕೊಂದ್ ಕ್ವಾರ್ಟರ್, ನೀ ಒಪ್ಕೊಂಡೆ ಅಂದ್ರ ಅದನ್ನು ಬಿಡ್ತೀನಿ.
ನಾ ಸಿಗರೇಟ್ ಸೇತೀನಿ, ದಾರು ಕುಡಿತೀನಿ, ಬೇಕಂದ್ರೆ ಇದನ್ನು ಮಾಡ್ತೀನಿ, ಬೇಕ ಮಾಡ್ಕೊ ಇಲ್ಲ ಬಿಡು.
ಅಲ್ಲಲ್ಲೇ ಮಗನ, ಅವ್ರು ಮೂರು ಮಂದಿ ಚಟ ಬಿಡ್ತೀನಿ ಅನ್ನಕತ್ತಾರ, ಅವ್ರಿಗೆ ಒಪ್ಕೊಳಲ್ಲಕಿ. ನೀ ಎಲ್ಲಾ ಚಟ ಮಾಡಿ ಇದನ್ನು ಮಾಡ್ತೀನಿ ಅನ್ನಕತ್ತಿ ಮಗನ, ಒಪ್ಕೋತಾಳ ಆಕಿ ನಿನಗ?
ಥೂ, ನೀವ್ ಮೂರು ಮಂದಿ ಗಣಸ್ರ? ಗಣಸಂದ್ರ ಅವ, ನಾ ಅವನ್ನ ಒಪ್ಕೋತೀನಿ, ಅವನ್ನ ಮದ್ವೆ ಆಗ್ತೀನಿ.
ಶಂಕ್ರ್ಯ, ಅವನು ಮುಕುಳಿರ ತೊಳಿ ಅನ್ನಕ್ಕಿಗೆ.
ಹಾ. ಏ ಅಕ್ಕ, ಇಬ್ರು ಜೋಡಿಲಿ ಹೊಂಟಿರಿ, ಅಡ್ಡು ಮಡ್ಸಿ ಮಗನ ಸ್ವಚ್ಛ ಮುಕ್ಳ ತೊಳೆದು ಹೋಗು. ಎಷ್ಟ್ ಚಲೋ ಸ್ನಾನ ಆಗತ್ತ ನೋಡಿ.